ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಮೇಲೆ MUDA ತೂಗುಗತಿ ನೇತಾಡ್ತಾ ಇರೋದು ಹೈಕಮಾಂಡ್ ಕಾಂಗ್ರೆಸ್ಗೆ ದೊಡ್ಡ ಟೆನ್ಷನ್ ಅನ್ನು ತರ್ತಾ ಇದೆ. ಸ್ವತಃ rahulgandhi ಈ ಬೆಳವಣಿಗೆಗಳಿಂದ ಹೈ ಟೆನ್ಷನ್ ಆಗಿದ್ದಾರೆ. ಇವರು ತುರ್ತಾಗಿ ಏನು ಮಾಡಬೇಕು ಅಂತ ದೆಹಲಿ ಹೈಕಮಾಂಡ್ ಚರ್ಚೆ ನಡೆಸ್ತಾ ಇದೆ. rahulgandhi ಮುಂದೇನು ಮಾಡಬೇಕು ಅನ್ನುವ ಬಗ್ಗೆ ಈಗ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕಾಂಗ್ರೆಸ್ ವಲಯಗಳಿಂದ ಬರ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲುಗಾಡೋಕೆ ಶುರುವಾದರೆ ಇಡೀ ದೇಶದ ಕಾಂಗ್ರೆಸ್ಗೆ ದೊಡ್ಡ ತಲೆನೋವು. ಕರ್ನಾಟಕ ಕಾಂಗ್ರೆಸ್ ಅತ್ಯಂತ ಸುಭದ್ರವಾಗಿರುವಂಥ ಸರ್ಕಾರ, ಕಾಂಗ್ರೆಸ್ನ ಇಡೀ ದೇಶದಲ್ಲಿ ಅತ್ಯಂತ ಸುಭದ್ರವಾಗಿರುವ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲೇ ಇದ್ದಿದ್ದು. ನೂರ ಮೂವತ್ತೈದು ಕ್ಷೇತ್ರಗಳನ್ನು ಗೆದ್ದುಕೊಂಡಲ್ಲಿ ಅಂದರು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಮೂವತ್ತೈದು ಕ್ಷೇತ್ರಗಳನ್ನು ಗೆದ್ದುಕೊಂಡು ಸಂಪೂರ್ಣ ಬಹುಮತದ ಜೊತೆ ಅಧಿಕಾರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಮೇಲೆ, ಸ್ವತಃ ಸಿ ಎಂ ಮೇಲೇನೆ ಆರೋಪಗಳ ಮೇಲೆ ಆರೋಪಗಳು, ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಏನು ಅಂಕಿತ ಬಿದ್ದಿರುವಂಥದ್ದು ಸ್ವತಃ rahulgandhi ಅವರ ನಿದ್ದೆಗೆಡಿಸಿದೆ. ಇದಕ್ಕೆ ಪ್ರಮುಖ ಕಾರಣ ಮುಂಬರಲಿರುವಂತಹ ನಾಲ್ಕು ರಾಜ್ಯಗಳ ಚುನಾವಣೆ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸನ್ನೇ ಫೋಕಸ್ ಆಗಿ ಇಟ್ಕೊಂಡು ಕಾಂಗ್ರೆಸ್ಸನ್ನೇ ವೇದಿಕೆಯ ಮೇಲಿಟ್ಟು ಮುಂದಿನ ರಾಜ್ಯಗಳಲ್ಲಿ ಕಾಂಗ್ರೆಸ್ ಗೆದ್ದುಕೊಳ್ಳುವಂಥ ಯೋಚನೆಯಲ್ಲಿತ್ತು. ಕರ್ನಾಟಕದಿಂದ ಕರ್ನಾಟಕ ಸರ್ಕಾರ ಎ ಟಿ ಎಂ ಆಗಿತ್ತು ಅಂತ bjp ಆರೋಪ ಮಾಡ್ತಾ ಇತ್ತು. ಇಲ್ಲಿಂದ ಹಣ ಪಕ್ಕದ ತೆಲಂಗಾಣಕ್ಕೆ ಹೋಗುತ್ತೆ, ಇಲ್ಲಿಂದ ಹಣ ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಹಾಗಾಗಿ ಕರ್ನಾಟಕವನ್ನು ಎ ಟಿ ಎಂ ಆಗಿ ಬಳಸ್ಕೊಂಡು ಚುನಾವಣೆಯನ್ನು ಗೆಲ್ಲೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿತ್ತು ಅಂತ bjp ಆರೋಪ ಮಾಡುತ್ತೆ ಪ್ರತಿ ಬಾರಿ. ಈ ಬಾರಿ ಕರ್ನಾಟಕ ಕಾಂಗ್ರೆಸ್ಸೇ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದೆ, ವಿಚಾರಣೆಗಳನ್ನು ಎದುರಿಸ್ತಾ ಇದೆ. ಸಿದ್ದರಾಮಯ್ಯನವ್ರ ಮೇಲೇನೆ MUDA ಹಗರಣದ ತನಿಖೆಯ ತೂಗುಗತ್ತಿ ಈಗ ಬಂದಿರುವಂಥದ್ದು. ಇದು ಮುಂದಿನ ಮಹಾರಾಷ್ಟ್ರ ಗೆದ್ದುಕೋಬೇಕು. ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿರುವಂಥ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ನ ನಾಯಕರನ್ನ ಸಂಪೂರ್ಣವಾಗಿ ಮಹಾರಾಷ್ಟ್ರಕ್ಕೆ ನುಗ್ಗಿಸಿ, ಇಲ್ಲಿನ ಮಂತ್ರಿಗಳನ್ನ, ಇಲ್ಲಿನ ಶಾಸಕರುಗಳನ್ನ, ಇಲ್ಲಿನ ಸಿ ಎಂ ಸಿದ್ದರಾಮಯ್ಯನವ್ರನ್ನ ನುಗ್ಗಿಸಿ ಮಹಾರಾಷ್ಟ್ರನ ಗೆದ್ಕೋಬಿಡೋಣ, ನಿಧಾನಕ್ಕೆ bjpಗೆ ಕತ್ರಿ ಹಾಕೋಣ, bjpಯ ಬಲ ಕಡಿಮೆ ಮಾಡೋಣ ಅಂದ್ಕೊಂಡಿದ್ದಂತಹ rahulgandhi ಯೋಚನೆಗೆ ಸಿದ್ದರಾಮಯ್ಯನವರೇ ಸ್ವತಃ ದೊಡ್ಡ ತಲೆನೋವಾಗಿದ್ದಾರೆ. ಈಗ ಸಿದ್ದರಾಮಯ್ಯನವ್ರನ್ನ ಮುಂದಿಟ್ಕೊಂಡು ನೋಡಿ, ಕರ್ನಾಟಕದಲ್ಲಿ ಹೇಗೆ ಸರ್ಕಾರ ಮಾಡ್ತಾ ಇದ್ದೀವಿ ನಾವು, ಕರ್ನಾಟಕದಲ್ಲಿ ಹೇಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟುಬಿಟ್ಟು ಜಾರಿ ಮಾಡಿದ್ದೀವಿ ಅಂತ ಹೇಳೋ ಹಾಗಿಲ್ಲ. ಹಂಗೆ ಹೇಳೋ ಕೊಟ್ರೆ ಆ ಕಡೆಯಿಂದ ಬಿ ಜೆ ಪಿಯವರು, ಮೋದಿ, ಬೇರೆ ಬೇರೆಯವರು ಬಂದು ಕೌಂಟ್ರ್ ಮಾಡ್ತಾರೆ. ನೋಡಿದ್ರಾ, ಕರ್ನಾಟಕದಲ್ಲಿ ಮೋದಿ ಆಗಲೇ ಕೌಂಟ್ರ್ ಮಾಡಿದ್ದಾರೆ, ಸಾವಿರದ ಇನ್ನೂರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಸ್ವತಃ ಮುಖ್ಯಮಂತ್ರಿ ಒಪ್ಕೋತಾರೆ ಎಂಬತ್ತೊಂಬತ್ತು ಕೋಟಿ ಹಣ ಹಗರಣ ಆಗಿದೆ ಅಂತ. ವಿಧಾನಸಭೆಯಲ್ಲಿ ಒಪ್ಕೊಂಡಿದ್ದಾರೆ ಇನ್ನೂರ ಎಂಬತ್ತೇಳು ಕೋಟಿ ಅಲ್ಲ, ಅದು ಅದು ಬರೀ ಎಂಬತ್ತೊಂಬತ್ತು ಕೋಟಿ ಅಂತ.
ಇನ್ನೇನು ಬೇಕು ಇದಕ್ಕಿಂತ ನಿಮಗೆ? ಕರ್ನಾಟಕದಲ್ಲಿ ಸರ್ಕಾರ ಭ್ರಷ್ಟ ಆಗಿದೆ, ಇಡೀ ಸರ್ಕಾರ ಜನರ ಹಣ ನುಂಗಿ ನೀರು ಕುಡಿತಾ ಇದೆ ಅಂತ ಕರ್ನಾಟಕ ಸರ್ಕಾರವನ್ನೇ ಮಾದರಿಯಾಗಿ ತೋರಿಸಿ, ನೋಡಿ ಕರ್ನಾಟಕದ ಥರ ನಾವು ನಿಮಗೆ ಅಭಿವೃದ್ಧಿ ಕೊಡ್ತೀವಿ, ನಾವು ನಿಮಗೆ ಗ್ಯಾರಂಟಿ ಹಣ ಕೊಡ್ತೀವಿ ಅಂತ ಹೇಳೋಕೆ ಹೊಟ್ಟಿದ್ ಹೊರಟಿದ್ದಂಥ ರಾಹುಲ್ ಗಾಂಧಿ ಅವರಿಗೆ ಈಗ ಕರ್ನಾಟಕವನ್ನು ಮುಂದಿಟ್ಕೊಳ್ಳೋ ಹಾಗೆ ಇಲ್ಲ. ಅವ್ರ ಕೈಲಿ ಬೇರೆ ಯಾವುದೂ ಇಲ್ಲ. ತೆಲಂಗಾಣ ಹೇಳೋಣ ಅಂದರೆ ತೆಲಂಗಾಣ ಇತ್ತೀಚೆಗಷ್ಟೇ ಬಂದಿದೆ, ಈಗ ತಾನೇ ಆ ಸರ್ಕಾರ ಎದ್ದು ನಿಲ್ತಾ ಇದೆ. ಕರ್ನಾಟಕದಷ್ಟು ಸುಭದ್ರ ಸರ್ಕಾರ ಕೂಡ ಅಲ್ಲ. ಅಲ್ಲಿಂದ ಕೆಲವ್ರನ್ನ ಕರ್ಕೊಂಬಂದು ಮಹಾರಾಷ್ಟ್ರದಲ್ಲಿ ಪ್ರಚಾರ ಮಾಡಿಸ್ಬೋದು, ಯಾಕಂದರೆ ಅಲ್ಲಿ ಒಂದಷ್ಟು ಉರ್ದು ಭಾಷೆ ಈ ಭಾಗಕ್ಕೆ ಕೂಡ ಸಂಬಂಧಪಡೋದ್ರಿಂದ ಕೆಲವು ಭಾಗದಲ್ಲಿ ಅಹಮದ್ನಗರ್ನಂಥ ಭಾಗಗಳಲ್ಲಿ ಅದು ತುಂಬ ದೊಡ್ಡ ಇಂಪ್ಯಾಕ್ಟ್ ಮಾಡೋದಿಲ್ಲ. ಕರ್ನಾಟಕದ ಮಟ್ಟಿಗೆ ತೆಲಂಗಾಣ ದೊಡ್ಡದಲ್ಲ. ಕರ್ನಾಟಕದ ರೀತಿಯಲ್ಲಿ ಒಬ್ಬ ಪೋಸ್ಟರ್ ಬಾಯ್ ಸಿ ಎಂ ತೆಲಂಗಾಣದಲ್ಲಿಲ್ಲ. ರೇವಂತ್ ರೆಡ್ಡಿ ತೆಲಂಗಾಣಕ್ಕಷ್ಟೇ ಸಿ ಎಂ, ಅವರೊಬ್ಬ ನ್ಯಾಷನಲ್ ಫಿಗರ್ ಅಲ್ಲ. ಆದರೆ ಸಿದ್ದರಾಮಯ್ಯನವರನ್ನ ಒಂದು ನ್ಯಾಷನಲ್ ಫಿಗರ್ ರೀತಿ ನೋಡಲಾಗುತ್ತೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋರು ಒಬ್ಬ ಮಾಸ್ ಲೀಡರ್. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಕೂಡ ಸಿದ್ದರಾಮಯ್ಯನವರ ಪ್ರಭಾವ ಇದೆ. ಇನ್ನು ಜಮ್ಮು ಕಾಶ್ಮೀರ, ಜಾರ್ಖಂಡ್, ಹರಿಯಾಣ ಇಲ್ಲೆಲ್ಲ ಗೆದ್ಕೊಳ್ಬೇಕು ಅಂತ ಹೊರಟಿರುವಂತಹ ರಾಹುಲ್ ಗಾಂಧಿಗೆ ಕರ್ನಾಟಕದಲ್ಲಿ ಹಿನ್ನಡೆ ಆದರೆ ನಾಲ್ಕು ರಾಜ್ಯಗಳಲ್ಲಿ ಕೂಡ ಹಿನ್ನಡೆ ಆಗುತ್ತೆ. ಕರ್ನಾಟಕದಲ್ಲಿ Karnataka BJP ಏನು ಸಿದ್ದರಾಮಯ್ಯನವ್ರ ಮೇಲೆ ಹಾಕ್ತಾ ಇರುವಂಥ ಪಟಿ ಸವಾಲೇನಿದೆ, ಸದ್ಯಕ್ಕೆ ಸಿದ್ದರಾಮಯ್ಯನವರು ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನು ಕೊಡಿಸಿ ಸಿಕ್ಕಾಕೊಂಡಿರೋದು ಸಿದ್ದರಾಮಯ್ಯನವರೇ ಕೊಡಿಸಿರೋದು ಅಂತ ಈಗ ಆರೋಪ ಆಗ್ತಾ ಇರೋದ್ರಿಂದ, ಅವರ ಪ್ರಭಾವದಿಂದಾನೇ ಸಿಕ್ಕಿರೋದು ಅನ್ನುವಂಥ ಆರೋಪ ಇರೋದ್ರಿಂದ ಈ ರೀತಿಯ ಒಂದು ಇಕ್ಕಳದಲ್ಲಿ ಸಿಕ್ಕಾಕೊಂಡು ಇವಾಗ ಹೊರಗಡೆ ಬರೋಕ್ಕಾಗದೆ ಒದ್ದಾಡ್ತಾ ಇರುವಂಥ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸ್ವತಃ ರಾಹುಲ್ ಗಾಂಧಿ ಗರಂ ಆಗಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಇದರ ಬಗ್ಗೆ ಏನ್ ಮಾಡ್ತೀರಾ ಅಂತ ಈಗ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ಹರಿಯಾಣ ಪ್ರಚಾರಕ್ಕೆ ಹೊರಟಿದ್ದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆರೋಗ್ಯ ಸರಿಯಾಗಿಲ್ಲದೆ ಇರೋದ್ರಿಂದ ಪ್ರಚಾರಕ್ಕೆ ಕೂಡ ಹೋಗಿಲ್ಲ. ಇನ್ನು ಕರ್ನಾಟಕಕ್ಕೆ ಎಷ್ಟು ಮಹತ್ವ ಇದೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನೇ ಎ ಐ ಸಿ ಸಿ ಅಧ್ಯಕ್ಷ ಮಾಡಿದ್ದಾರೆ. ಹಾಗಾಗಿ ಕರ್ನಾಟಕವನ್ನೇ ಅವಲಂಬಿಸಿರುವಂತಹ ಕಾಂಗ್ರೆಸ್ ಈಗ ಕರ್ನಾಟಕದಲ್ಲೇ ತನ್ನ ಶಕ್ತಿ ಕಡಿಮೆ ಆದರೆ ಆ ಶಕ್ತಿ ಮೂಲಕ ಬೇರೆ ರಾಜ್ಯಗಳಲ್ಲಿ ಮುನ್ನುಗ್ಗೋಣ ಅನ್ಕೊಂಡಿರುವಂಥ ಕಾಂಗ್ರೆಸ್ಗೆ ಇಲ್ಲಿ ಹಿನ್ನಡೆ ಆದರೆ ಏನು ಮಾಡೋಕ್ಕೆ ಸಾಧ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಕೇಳ್ತಾರೆ. ನೋಡಿ, ನಿಮ್ಮ ರಾಜ್ಯದಲ್ಲಿ ಏನು ಮಾಡೋದು ಇವಾಗ? ಸಿ ಎಂ ಬದಲಾವಣೆ ಮಾಡಬೇಕಾ? ಸಿದ್ದರಾಮಯ್ಯನವರು ರಾಜೀನಾಮೆ ತಗೊಂಡ್ರೆ ಮುಂದಿರುವಂಥ ಕಾನ್ಸಿಕ್ವೆನ್ಸಸ್ ಏನು? ನಿಜವಾಗ್ಲೂ ಮತ್ತೆ ಕಾಂಗ್ರೆಸ್ಗೆ ಹಿನ್ನಡೆ ಆದರೆ ಏನು ಮಾಡೋದು? ಈಗ ಇವ್ರನ್ನ ಉಳಿಸ್ಕೊಂಡು ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಈಗ ಇವ್ರನ್ನ ಉಳಿಸ್ಕೊಂಡು ನಾವು ಲೋಕಸಭೆಯಲ್ಲಿ ಮಾತಾಡೋಂಗಿಲ್ಲ. ಲೋಕಸಭೆಯಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಶುರುವಾದರೆ ಅಲ್ಲಿ ನಿಮ್ಮ ಕರ್ನಾಟಕ ಕಾ ಸರ್ಕಾರ ನೋಡಿ ಅಂತ ಆಗಲೇ ನಿರ್ಮಲಾ ಸೀತಾರಾಮನ್ ಅವರು MUDA ಹಗರಣದ ಇದೇ ಎಂಬತ್ತೊಂಬತ್ತು ಕೋಟಿ ಸಿದ್ದರಾಮಯ್ಯನವರು ಎದ್ದು ನಿಂತು ಹೇಳಿದ್ದನ್ನ ಸದನದಲ್ಲಿ ಹೇಳಿ ಕಾಂಗ್ರೆಸ್ನ ವಿರೋಧ ಪಕ್ಷದವರ ಬಾಯಿ ಮುಚ್ಚಿಸಿದ್ರು. ನಿಮ್ಮ ಸರ್ಕಾರ ಹಗರಣಗಳನ್ನ ಮಾಡ್ಕೊಂಡು ಕೂತಿದೆ ಕರ್ನಾಟಕದಲ್ಲಿ, ಬಂದ ಆರೇ ತಿಂಗಳಲ್ಲಿ ನಿಮ್ದೆಂಥ ಸರ್ಕಾರ, ನೀವು ನಮಗೆ ಹೇಳಕ್ ಬರ್ತೀರಾ? ಎಸ್ ಸಿ ಎಸ್ ಟಿ ಹಣ ನುಂಗ್ತಾ ಇರೋರು ನೀವು, ಅಲ್ಪಸಂಖ್ಯಾತರು ಹಿಂದುಳಿದವರ ಹಣ ನುಂಗ್ತಾ ಇರೋರು ನೀವು, ಒ ಬಿ ಸಿ ಅವ್ರ ಬಗ್ಗೆ ನೀವು ಹೇಳ್ತೀರಾ, ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಝಾಡಿಸಿದ್ರು rahulgandhi ಅವ್ರಿಗೆ. ಸೊ ಹೀಗಿರುವಾಗ ಮತ್ತೆ ಮತ್ತೆ ಮತ್ತಷ್ಟು ಕಾನೂನಿನ ಉರುಳಲ್ಲಿ ಸಿಕ್ಕಾಕೋತಾ ಇರುವಾಗ ಮುಂದಿನ ನಾಲ್ಕು ರಾಜ್ಯಗಳನ್ನು ಏನು ಮಾಡೋಕ್ಕಾಗುತ್ತೆ? ಕರ್ನಾಟಕ ಸರ್ಕಾರದಲ್ಲೇ ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವಂಥ ಕಾಂಗ್ರೆಸ್ ಹರಿಯಾಣದಲ್ಲಿ ಏನು ಮಾಡುತ್ತೆ, ಜಮ್ಮು ಕಾಶ್ಮೀರದಲ್ಲಿ ಏನು ಮಾಡುತ್ತೆ, ಜಾರ್ಖಂಡ್ನಲ್ಲಿ ಏನು ಮಾಡುತ್ತೆ, ಮಹಾರಾಷ್ಟ್ರದಲ್ಲಿ ಏನು ಮಾಡುತ್ತೆ? ಹಾಗಾಗಿ ಬಹಳ ಮುಖ್ಯವಾಗಿರೋದು ಪಕ್ಕದ ಮಹಾರಾಷ್ಟ್ರ ಪಾಸಿಟಿವ್ ಆಗಿತ್ತು. ಪಾಸಿಟಿವ್ ಯಾಕಾಗಿತ್ತು ಅಂದರೆ ಅಲ್ಲಿ bjp ಅಷ್ಟು ಸ್ಟ್ರಾಂಗ್ ಇಲ್ಲ. ಇನ್ನೊಂದು ಕಡೆ ಅಜಿತ್ ಪವಾರ್ ಬಣ, ಆ ಉದ್ಧವ್ ಠಾಕ್ರೆ ಬಣ, ಈ ಶಿವಸೇನೆ ಹಾಗೆ ಎನ್ ಸಿ ಪಿ ಪುಡಿ ಪುಡಿ ಆಗಿರೋದು ಕಾಂಗ್ರೆಸ್ಗೆ ಪ್ಲಸ್ ಆಗಿತ್ತು. ಆದರೆ ಇದು ಕರ್ನಾಟಕದಿಂದ ಶಕ್ತಿ ತುಂಬಿದರೆ ಮಾತ್ರ ಇನ್ನೂರ ಎಂಬತ್ತೆಂಟರಲ್ಲಿ ಕಾಂಗ್ರೆಸ್ ದೊಡ್ಡದಾಗಿ ನಂಬರ್ಸನ್ನು ಹೆಚ್ಚು ಮಾಡಿಕೊಂಡು ಮಿತ್ರ ಪಕ್ಷಗಳ ಜೊತೆ ಗೆದ್ಕೊಳ್ಳೋಣ ಅಂತಿತ್ತು. ಆದರೆ ಇವಾಗ ಕರ್ನಾಟಕನೇ ಕಗ್ಗಂಟಿಗೆ ಸಿಕ್ಕಾಕೊಂಡು ಹೆಂಗಪ್ಪ ಉಳಿದ ರಾಜ್ಯಗಳನ್ನು ಗೆಲ್ಲೋ ಕೊಡೋದು? ಫಸ್ಟ್ ಇಲ್ಲಿ ಸರಿಯಾಗಲಿ. ಇಲ್ಲಿ ಪೋಸ್ಟರ್ ಬಾಯ್ ಸಿ ಎಂ Siddaramaiahನವ್ರ ಮೇಲಿರುವಂಥ ಆರೋಪಗಳಿಗೆ ಮೊದಲು ಅವರ ಆರೋಪಗಳನ್ನು ಎದುರಿಸಿ ಹೊರಗಡೆ ಬರಲಿ, ಹೇಗಾದರೂ ಮಾಡಿ ಪಾರಾಗಲಿ ಅಂತ rahulgandhi ಈಗ ದೇವ್ರನ್ನ ಕೇಳ್ಕೊತಾ ಇದ್ದಾರೆ, ಬೇರೆ ದಾರಿ ಇಲ್ಲ. ಹಾಗಾಗಿ ಹೈಕಮಾಂಡ್ ಹೈ ಟೆನ್ಷನ್ನಲ್ಲಿದೆ. Congress High Command ಏನು ನಿರ್ಧಾರ ತಗೊಳ್ಳೋದು ಸಾಧ್ಯ ಇಲ್ಲ. Siddaramaiahನವರನ್ನು ಕೆಳಗಿಳಿಸೋಣ ಅಂದರೆ ಅದು ಅದು ಸಾಧಾರಣ ವಿಚಾರ ಅಲ್ಲ. ಅದರಿಂದ ಆಗುವಂಥ ಮುಂದಿನ ಕಾನ್ಸಿಕ್ವೆನ್ಸಸ್ ಏನಿದೆ, ಪರಿಣಾಮಗಳೇನಿದೆ ಅದನ್ನು ಎದುರಿಸಬೇಕಾಗುತ್ತೆ. ಒಂದು ದೊಡ್ಡ ಸಮುದಾಯದ ಮಾಸ್ ಲೀಡರನ್ನು ಕೆಳಗಿಳಿಸಿದ್ರೆ ಅದು ಸಾಕಷ್ಟು ಶಾಸಕರನ್ನು ಕೂಡ ಕಳ್ಕೊಂಡು ಮತ್ತೆ ಬೇರೆ ಒಂದಷ್ಟು ವಿವಾದಗಳಿಗೆ ಕಾರಣ ಆಗ್ಬೋದು. ಅಂದರೆ ಪಕ್ಷದೊಳಗೆ ಭಿನ್ನಾಭಿಪ್ರಾಯ, ರೆಬೆಲ್ಗಳಿಗೆ ಕಾರಣ ಆಗ್ಬೋದು. ಇದನ್ನು ಮುಂದೇನು ಮಾಡಬೇಕು ಅಂತ ಈಗ rahulgandhi, Mallikarjun Kharge high ಟೆನ್ಷನ್ನಲ್ಲಿದ್ದಾರೆ.